Dragon fruit milkshake. Dragon fruit ತೊಗೊಂಡು ಆಮೇಲೆ ಅದನ್ನು ಎರಡು ಕಟ್ ಮಾಡಿಕೊಂಡು ಒಳಗಡೆ ಈ ಥರ ಇರುತ್ತೆ. ಇದನ್ನು ಒಂದು ಸ್ಪೂನ್ ತೊಗೊಂಡು ಎಲ್ಲನೂ ತೆಗೆದು ಹಾಲನ್ನ ಕಾಯಿಸಿ ಇಟ್ಕೊಂಡಿರೋ ಹಾಲಿದು ಬಿಸಿ ಮಾಡ್ಕೊಂಡು ತಣ್ಣಗಾಗಿದೆ. ಫ್ರೂಟ್ನ ಒಳಗಡೆ ತಿಳಿನ ತೆಗೆದು ಜಾರ್ ಒಳಗಡೆ ಹಾಕಿ ಆಮೇಲೆ ಸ್ವಲ್ಪ ಹೊತ್ತು ಸ್ವಲ್ಪ ಶುಗರು ನಮ್ಗೆ ಎಷ್ಟು ಬೇಕಷ್ಟು ಬೇಕಾಗಿರೋಷ್ಟು ಶುಗರು, 2 ಸ್ಪೂನ್ ಶುಗರ್ ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಕಾಯಿಸಿ ತಣ್ಣಗಾಗಿರುವಂಥ ಹಾಲು ಅದನ್ನು ಹಾಕ್ಕೊಂಡು ಆಮೇಲೆ ಮಿಕ್ಸಿನ ಒಳಗಡೆ ಹಾಕಿ ಮಿಕ್ಸ್ ಮಾಡಬೇಕು. ಆಯ್ತು, ಈಗ ಹಾಕಿ ಹಾಲು ಹಾಕಿದ್ದೀನಿ. ಈಗ ಮಿಕ್ಸಿಗೆ ಬಂದಿದ್ದೀನಿ. ಈಗ ಸ್ವಲ್ಪ ಮಿಕ್ಸ್ ಮಾಡಬೇಕೀಗ. ಗ್ರೈಂಡ್ ಆಗ್ತಾಯಿದೆ. ಈಗ ಗ್ರೈಂಡ್ ಆಗ್ತು. ಗ್ರೈಂಡ್ ಆದಮೇಲೆ ನಾನು ವೆನಿಲಾ ಐಸ್ ಕ್ರೀಮ್ ತೊಗೊಂಡಿದ್ದೀನಿ. ಈಗ ನೋಡಿ, ವೆನಿಲಾ ಐಸ್ ಕ್ರೀಮು ಒಂದು ಕಪ್ಪು ಐಸ್ ಕ್ರೀಮ್ ವೆನಿಲಾ, ಅದನ್ನು ಹಾಕಿ ಮತ್ತೆ ಒಂದೆರಡು ಸ್ವಲ್ಪ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿಕೊಂಡು ಆದಮೇಲೆ ನೋಡಿ ಹಾಕ್ಕೊಂಡು ಹಾಕ್ತು. ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಾದಮೇಲೆ ನೋಡಿ, dragon fruit juice milkshake. Dragon milk ಬೇಡ ಅಂದರೆ ವಾಟ್ರ್ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾನು ಮಿಲ್ಕ್ ಶೇಕ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿದೆ. ಬೇಕು ಅಂದರೆ ಮನೇಲಿ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ ಡ್ರ್ಯಾಗನ್ನು. ಇದು ಬಟ್ ವೈಟ್ ಡ್ರ್ಯಾಗನ್ನು. ಡ್ರ್ಯಾಗನಲ್ಲಿ ಎರಡು ಕಲರ್ ಬರುತ್ತೆ, ಒಂದು ಪಿಂಕ್ ಬರುತ್ತೆ ಮತ್ತು ಇನ್ನೊಂದು ವೈಟ್ ಬರುತ್ತೆ. ನಾನು ವೈಟ್ ಕಲರ್ ತಂದಿದ್ದೀನಿ. ನೆಕ್ಸ್ಟು ಬೇರೆ ಒಂದು ಫ್ರೂಟ್ನು ಮಾಡಿದಾಗಲೂ ಹಾಕ್ತಾಯಿರ್ತೀನಿ ನೋಡಿ. Dragon milkshake, dragon fruit milkshake.